ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ಸದ್ಗುರು ಸಿದ್ಧಾರೂಢರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸುಕ್ಷೇತ್ರ ಬಬಲೇಶ್ವರ ಮಹಾಪಟ್ಟಣದಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುಮಠ ಕಾಮಧೇನು ಕಲ್ಪವೃಕ್ಷವಾಗಿ ಪರಿಶೋಭಿಸುತ್ತಿರುವ ಜಗದ್ಗುರು ಗುರುಪಾದೇಶ್ವರರ ಮಹಾಮಠದಲ್ಲಿ ಹಮ್ಮಿಕೊಂಡಿರುವ ಶ್ರಾವಣ ಮಾಸದ ಪುರಾಣ ನಡೆದುಕೊಂಡು ಬರ್ತಾ ಇದೆ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಅಧಿಷ್ಠಾನ ದೇವತೆಗಳಾಗಿರುವ ಗುರುಪಾದೇಶ್ವರ ಅಪ್ಪಂಗಳವರ, ಶಾಂತವೀರ್ ಶಿವಾಚಾರ್ಯ ಅಪ್ಪಂಗಳವರ, ಹಾಗೆ ಇನ್ನೂ ಗದ್ದಿಗೆಯಲ್ಲಿರುವ ಎಲ್ಲ ಮಹಾತ್ಮರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸದ್ಯತ್ ಕಾಲದ ಪೀಠಾಧ್ಯಕ್ಷರು, ವಯೋವೃದ್ಧರು, ಜ್ಞಾನವೃದ್ಧರು, ಪರಮ ಪೂಜ್ಯರು ಆಗಿರುವಂತಹ ಡಾಕ್ಟರ್ ಮಹಾದೇವ್ ಶಿವಾಚಾರ್ಯ ಅಪ್ಪಂಗಳವರ ಶ್ರೀಚರಣಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುರಾಣದ ಅಧಿದೇವತೆಯಾಗಿರುವ ಅಜಾತ ನಾಗಲಿಂಗ ಶಿವಯೋಗಿಗಳವರ ಯಾವ ಜಗತ್ತಿನಲ್ಲಿ ಆಗಿ ಹೋಗಿರುವ ಮಹಾನ್ ಮಹಾನ್ ಪುರುಷರಲ್ಲಿ ಕಲ್ಲನ್ನು ಬಂಗಾರ ಮಾಡುವ ಶಕ್ತಿ ಆಗಿ ಹೋಗಿರ್ತಾವ್ರು ಅಂದ್ರೆ ಜಗತ್ತಿನೊಳಗೆ ಯಾರು ಇಲ್ಲ, ನಾಗಲಿಂಗೇಶ್ವರರು ಒಬ್ಬರೇ. ಅಂತ ಮಹಾನ್ ದಿವ್ಯ ಪುರುಷರ ಶ್ರೀಚರಣಕ್ಕೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಉಭಯ ಸಂಗೀತ ಕಲಾವಿದೆಯರಿಗೂ ಹಾಗೂ ತಬಲಾವಾದಕರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವ ಶರಣ ಶರಣೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ನಿನ್ನೆಯ ದಿವಸ ಅನೇಕ ಭಗವಂತನ ಸ್ವರೂಪಿಗಳಾಗಿರುವ ನಾಗಲಿಂಗೇಶ್ವರರ ಲೀಲೆಗಳನ್ನು ನೀವು ಕೇಳುತ್ತಾ ಬಂದಿದ್ದೀರಿ. ಯಾವ ಸುಕ್ಷೇತ್ರ ಗರಗ ಗ್ರಾಮಕ್ಕೆ ಆಗಮಿಸಿರುವಂತಹ ಅಜಾತ ನಾಗಲಿಂಗೇಶ್ವರರು ಯಾವ ಗರಗದ ಮಡಿವಾಳಪ್ಪನವರ ಒಂದು ವಿಶೇಷವಾಗಿರುವಂಥ ಶಕ್ತಿ ಇರ್ತದ್ರಿ ಮಹಾತ್ಮರ ಹತ್ತಿರ. ಮತ್ತು ಒಂದು ಮಾತು ನೆನಪಿಟ್ಟುಕೊಳ್ರಿ ನೀವು, ಅದು ನಮಗೆ ಸಾಧ್ಯ ಇಲ್ಲನ ಅಂತ ಅನ್ನಬೇಡ್ರಿ ನೀವು, ನಿಮಗೂ ಸಾಧ್ಯದ. ಹೆಂಗೆ ಅಂತ ಕೇಳಿದ್ರೆ, ಕನಿಷ್ಠ ದಿನ ಒಂದು 3 ತಾಸರ ತಪಸ್ಸಾಗ್ಬೇಕದ. 3 ತಾಸರ ತಪಸ್ಸಾಗ್ಬೇಕು. 3 ತಾಸು ಕಟ್ಟಿ ಕುಂತ ಹರಟಿ ಹೊಡಿದಕ್ಕಿಂತ, ಬಸ್ ಸ್ಟ್ಯಾಂಡಿನಾಗ ಬೀಡಿ ಸೇದ್ಕೋತ ಕುಂದ್ರಕ್ಕಿಂತ 3 ತಾಸು ಕುಂದ್ರಿಲ್ಲ. ಗುರುಗಳಿಂದ ಅನುಗ್ರಹ ಯಾರ್ಯಾರು ತಗೊಂಡಿರಿ, ಗುರುಗಳೊಂದು ಮಂತ್ರ ಕೊಟ್ಟಿರ್ತಾರ, ಅದನ್ನ ಜನರಿಗೆ ಹೇಳ್ಬಾರ್ದು, ಗುಪ್ತ ಮಂತ್ರ ಅಂತಾರ. ಗುಪ್ತ ಮಂತ್ರ ಅದನ್ನ ಮಂದಿಗೆ ಹೇಳ್ಬಾರ್ದ್ರಿ, ನಮ್ಮ ಜೀವನವನ್ನ ಪಾವನ ಮಾಡುವಂಥದ್ರಿ ಅದು. ಈಗ ಹಾವಿನ ಮಂತ್ರ ಅಂತ ಇರ್ತೈತಿ, ಅದನ್ನ ಮಂದಿಗೆ ಹೇಳಿದ್ರೆ ಗೊತ್ತಾಗಂಗಿಲ್ರಿ. ಅದು ಹೇಳಿದ್ರೆ ಅದ್ರ ಶಕ್ತಿನೇ ಹೋಗಿಬಿಡ್ತೈತಿ. ಹಾವಿಗಷ್ಟ ಪ್ರಯೋಗ ಮಾಡ್ಬೇಕು ಅದನ್ನ. ಈಗ ಮಂತ್ರ ಅಕ್ಕಿ ಮಂತ್ರಸ್ಕೊಡ ಅಂತಿರ್ತೀರಿ ನೋಡಿ ನೀವು, ಆ ಹಾವಿನ ಮಂತ್ರ ಗೊತ್ತಿರ್ಬೇಕದು. ಆಸ್ತಿಕ ಋಷಿ ಕಾಳ ಭೈರವ ಅಂತ ಅದು ಹಾವಿನ ಮಂತ್ರದ. ಆಸ್ತಿಕ ಋಷಿ ಕಾಳ ಭೈರವ ಅಂತ ಅಕ್ಕಿ ಮೇಲೆ ಬರೆದು ಕೊಡ್ಬೇಕದನ್ನ. ಅದನ್ನು ಬರೆದು ಕೊಡ್ಬೇಕಾದ್ರೆ ನಿಮಗೂ ನಡೀತದ, ಹಿಂದೊಂದಿಷ್ಟು ತಪಸ್ಸಿರ್ಬೇಕದು, ಆಶೀರ್ವಾದ ಅಂತಾರಲ್ಲ. ಇದನ್ನ ಅಕ್ಕಿ ಮೇಲೆ ಹಿಂಗೆ ಬರೆದು ಕೊಟ್ಟಿವಿ ಅಂತಂದ್ರೆ ಆ ಅಕ್ಕಿ ಕಾಳ ಹಾವು ಎಲ್ಲಿ ನಿಮಗೆ ಕಂಡದ ಆ ಜಗದಾಗ ನೀವು ಮಂತ್ರಿಸಿ ಅವ್ನು ಕೊಟ್ಟದ್ದು ಒಗದ್ರೆ ಅಂದ್ರೆ ನಿಮ್ಮ ಜೀವನದಾಗ ಆ ಜಗದಾಗ ಕಾಣಂಗಿಲ್ಲ, ಬೇರೆ ಕಡೆ ಕಾಣ್ಬೋದು. ಅಂತಹ ಶಕ್ತಿ ಇರ್ತದೆ. ಹಂಗ ಗುರು ಕೊಟ್ಟಿರುವಂತಹ ಮಹಾಮಂತ್ರವನ್ನು ಅದಕ್ಕೆ ಶ್ರೇಷ್ಠವಾಗಿರುವ ಸಮಯ ಅಂದ್ರೆ 3 ಗಂಟೆಯಿಂದ 6 ಗಂಟೆ ಬ್ರಾಹ್ಮಿ ಮುಹೂರ್ತ. ನಿಮ್ಮ ಕೆಲಸಕ್ಕೂ ತೊಂದರೆ ಆಗಂಗಿಲ್ಲ, ನಿಮ್ಮ ನಿದ್ರೆಗೂ ತೊಂದರೆ ಆಗಂಗಿಲ್ಲ. 9 ಗಂಟೆಗೆ ಮಲಗಬೇಕ್ರಿ. ಮತ್ತು ನೀವು ಒಂದರ ತನ ಮಂಗಳಗೌರಿ, ಮನೆ ಒಂದು ಬಾಗಿಲು ಮೂರು, ಅದೊಂದು ಹೋತದ ಭಾಳ ತಲೆ ಹಿಡ್ದೈತೆ ನಮಗೆ. ಕರೆಕ್ಟ್ 8ಕ್ಕೆ ಹೋಗೋಣ ಅದೇ ಇತ್ತು ಒಂದು 4-5 ವರ್ಷದಿಂದ. ಈ ಮಂಗಳಗೌರಿ ಒಂದು 20 ಸಲ ಸತ್ತಿರ್ಬೇಕಾಕಿ, ಮಣ್ಣು ಕೊಡೋದು ಮತ್ತೆ ನೀರಾಗ ಪುಟ್ಟ್ಯಾಗ ಬರುತ್ತೆ ಅಲ್ಕೊಂತ. ಹೌದಲ್ರಿ? ಮುಗದಂಗ ಆತದ ಪುಣ್ಯಕ್ಕೆ. ಅಲ್ಲ, ಇವನ್ ಹಾಳು ಮಾಡಬೇಡ್ರಂತಾರ ಅವ್ರ ಸಮಯ. ಸುಮ್ಮನೆ ಕಾಲವನ್ನು ಕಳೆದು ನೋಡ್ರಿ, ಒಂದು ಕ್ಷಣ ನಿನ್ನಿ ದಿವಸ ನಿಮಗೆ ಕೊಡೋಣ, ಕೋಟಿ ಕೋಟಿ ಕೊಡ್ತೀವಿ, ನಿನ್ನಿದು ಒಂದು ದಿನ ಆಯುಷ್ ಕೊಡನ್ರಿ ನಮಗ ಸಾಧ್ಯವೇ ಇಲ್ಲ. ಈ ಸದ್ಯ ಕುಂತೀರಿ, ನಿಮ್ಮ ಆಯುಷ್ ಹೊಂಟದ, ಮರಣದ ಕಡೆಗೆ ನಾವು ನೀವೆಲ್ಲರೂ ಹೊಂಟೀವಿ. ನಾವು ನೀವು ಎತ್ತಾಗ ಹೊಂಟೀವ್ರಿ. ಮಸ್ತಕ ಸ್ಥಾಯಿನ ಮೃತ್ಯುಂ ಯದಿ ಪಶ್ಯೇದಯಂ ಜನಃ ಆಹಾರೋಪಿ ನ ರುಚಿತ್ ಕಿಮುತ ಕಾರ್ಯಕಾರಿತ. ನಾವು ಸಾಯ್ತನ ಹೇಳಿದ್ರು ಗೊತ್ತಾಗಂಗಿಲ್ಲ, ಗೊತ್ತಾಗ್ಬೇಕದು. ಮಸ್ತಕ ಸ್ಥಾಯಿನ ಮೃತ್ಯುಂ, ಮೃತ್ಯುದೇವ ಎಲ್ಲದನ್ರಿ? ಮಸ್ತಕ ಅಂದ್ರೆ ಈ ಶರೀರ, ಇದು ರುಂಡ. ಮಸ್ತಕ ಸ್ಥಾಯಿನ ಮೃತ್ಯುಂ, ಈ ತಲಿ ಬಡ್ಡ್ಯಾಗ ಇದನ್ನ ಇಟ್ಕೋತಿರಲ್ಲ, ತಲೆದಿಂಬ ಇಟ್ಕೊಂತಿರಲ್ಲ, ಮಸ್ತಕ ಸ್ಥಾಯಿನ ಮೃತ್ಯುಂ ಅಲ್ಲೇ ಅದ ನನ್ನ ತಲಿ ಬಡ್ಡ್ಯಾಗ. ಏನು ಆಶ್ಚರ್ಯ! ಅದಕ್ಕೆ ಶಾಸ್ತ್ರ ಪುರಾಣ ಕೇಳ್ಬೇಕು. ತಲೆಯ ಬುಡದಲ್ಲಿರುವಂತಹ ಮೃತ್ಯುದೇವ ನಾವು ಇದ ಸಮಯಕ್ಕೆ ಬರ್ತದ ಸಾವು ಅನ್ನೋದು ಗೊತ್ತಾಯ್ತು ಅಂದ್ರೆ ಕಿಮುತ ಕಾರ್ಯಕಾರಿತ, ಕೆಟ್ಟ ಕಾರ್ಯಗಳನ್ನು ಹೇಗೆ ಮಾಡಿಯಾನು, ಹೋಗಲ್ರಿ ಸುಮ್ಮನೆ ಕಾಲವನ್ನು ಕಳಿಲಿಕ್ಕೆ ಸಾಧ್ಯದನು. ಈಗ ಹೇಳ್ಬೇಕು ಅವ್ರು ಡಾಕ್ಟರ್, ಇನ್ನು 15 ದಿವಸ ನೋಡ್ರಿ ಮುಗೀತು ನಿಮ್ಮದು ಅಂದ್ರೆ ಯಪ್ಪೋ ಎಲ್ಲ ಚಲೋ ಆಕತಿ, ಏನೇನು ಮಾಡ್ಬೇಕು ಏನೇನಿಲ್ಲ, ಏನೇನು ತಗೋಬೇಕು, ಯಾರ್ಯಾರು ಕೊಡಬೇಕು, ಎಷ್ಟು ಆಶ್ಚರ್ಯ. ಹಂಗೆ ತಿಳಿದು ಮಾಡಿರಲ್ಲ ಕಾರ್ಯಗಳನ್ನು. ಯಾವ ಕ್ಷಣದಲ್ಲಿ ಆದರೂ ಯಮ ಬರಬಹುದು ಅಂತ ತಿಳಿದು ಮಾಡಿದ್ರೆ ಸಮಯ ವೇಸ್ಟ್ ಆಗಂಗಿಲ್ಲ. 3 ಗಂಟೆಯಿಂದ 6 ಗಂಟೆ ತನಕ 3 ತಾಸು ನೀವು ತಪಸ್ಸದು ಓಂ ನಮಃ ಶಿವಾಯ ಮಂತ್ರ ಆಗಲಿ, ಯಾವ ಗಾಯತ್ರಿ ಮಂತ್ರ ಆಗಲಿ, ನಿಮಗೆ ಯಾವ ಗುರುಗಳು ಯಾವ ಮಂತ್ರ ಕೊಟ್ಟಾರ ಅದನ್ನು ಕೊಂತು ಜಪ ಮಾಡಬೇಕು. ಮನಸ್ಸು ಇಲ್ಲೇ ತರ್ಬೇಕ್ರಿ. ಅದನ್ನು ಹಿಂಗೆ ಕಣ್ಣು ಮುಚ್ಚಿದಗಳೇ ಅದು ದೃಷ್ಟಿಯ ನೋಟ್ ಇಲ್ಲಿ ಇಡ್ಬೇಕು. ಅದನ್ನ ಇಲ್ಲಿ ಹಿಂಗೆ ಕಣ್ಣು ಮುಚ್ಚಿದಗಳೇ ದೃಷ್ಟಿ ನೋಟ ಇಲ್ಲಿ ಇಡ್ಬೇಕು. ಮೊದಲು ಬರ್ತಾವ, ಹೊಲ ಬರ್ತದ, ಮನಿ ಬರ್ತದ, ಮಗಳ ಮನಿ ಬರ್ತದ, ಕುಡಕ ಹಳೆಯ ಬಡ್ಯಾಕ ಹತ್ಯಾನ ಏನು ಮಾಡ್ಯಾನೋ, ಇವೆಲ್ಲ ಚಾಲೂ ಆಕ್ಕವ್ರಿ. ಅವು ಎಮ್ಮೆ ಮಂದಿ ಹೊಲಕ್ಕೆ ಹೋತೋ ಏನು ಮಾಡ್ತೀವೋ, ಇವೆಲ್ಲ ಚಾಲೂ ಆಗ್ತದ. ಅದಕ್ಕೆ ಸಾಧನ ಮಾಡ್ಬೇಕಂತಾರ. ಸಾಧನೆ ಮಾಡುವುದರಿಂದ ಸಾಧ್ಯದ ಭಗವಂತನ ಕೃಪಾ. ಎಲ್ಲಿ ಇಲ್ಲ ಅದೇನ್ರಿ, ಮತ್ತೆ ಎಲ್ಲರ ದೇವ್ರ ನೀವು ಹೊರಗೆ ಸಾಹಿತ್ಯನ ಹುಡುಕಾಡಿದ್ರು ಒಟ್ಟ ಸಿಗಂಗಿಲ್ಲ ಅದು. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನಿದ್ದೇನೆ. ಇಲ್ಲೇ ಈ ಎದಿ ಅಂತೇಳಿ ನೋಡ್ರಿ, ಈ ಬಳ್ಳೆ ಅಂಗುಷ್ಟ ಮಾತ್ರೇನ ಹೃದಯ ಅಂತರಾತ್ಮ ಸದಾ ಜನಾನಾಂ ಹೃದಯ ಸನ್ನಿವಿಷ್ಟ. ಈ ಬಳ್ಳ ಕೂಡ್ತೈತಿ ಇಲ್ಲಿ ಎದಿ ಸಂಧ್ಯಾ, ಇಲ್ಲಿ ಕರೆಕ್ಟ್ ಈ ಬಳ್ಳ ಅಲ್ಲೇ ಅದಾನಂತ ನೋಡ್ರಿ ಭಗವಂತ. ಅವನ್ನ ಈ ಚರ್ಮ ಚಕ್ಷುವಿನಿಂದ ನೀವು ಹೊರಗೆ ಹುಡುಕಾಡಿದ್ರೆ ಸಾಧ್ಯನೇ ಇಲ್ಲ. ಕಣ್ಣು ಮುಚ್ಚಿದ್ರೆ ಅಲ್ಲೇ ದರ್ಶನ ಆಗ್ತದೆ ಭಗವಂತನ. ಸಂತರು ಶರಣರು ಮಹಾತ್ಮರು ಕಣ್ಣು ಮುಚ್ಚಿ ಧ್ಯಾನ ಮಾಡಿದ್ರು ಅಲ್ಲೇ ದರ್ಶನ ಆಯ್ತು. ಸಾಧನೆ ಇಲ್ಲದೆ ಸಾಧ್ಯ ಇಲ್ಲ. ಹೆಂಗ ಸಾಧನೆ ಅಂತ ಕೇಳಿದ್ರೆ, ಒಬ್ಬ ಯಾವನೋ ಒಬ್ಬ ಮನುಷ್ಯ ಒಂದು ಎಮ್ಮಿ ಕರ ಐತ್ರಿ, ಇಷ್ಟು ಎಮ್ಮಿ ಕರ, ಎಮ್ಮಿದು ಒಂದು ವರ್ಷದ ಎಮ್ಮಿ ಕರ ಐತ್ರಿ. ಅದನ್ನ ಏನು ಮಾಡಾವ ಅಂತ ಕೇಳಿದ್ರವ, ರಾತ್ರಿ 12 ಗಂಟೆ ಆಯ್ತಲ್ಲೋ ಅದು ಎಮ್ಮಿ ಕರ ಹಿಂಗೆ ಹೆಗಲ ಮೇಲೆ ಹೊತ್ಕೊಳ್ಳವ್ರಿ ಅವ. ಎಮ್ಮಿ ಕರ ಹೆಗಲ ಮೇಲೆ ಹೊತ್ಕೊಂಡ ಹೊಲ್ಲಾಗ ಹೋಗಾವ, ಮಂದಿ ಹೊಲಾಗ ಹೋಗಿ ಬಿಳಿಜಾಳ ಹೊಲ್ಲಾಗ ಬಿಡಾವ್ರಿ, ನಟ್ ನಡು ಬಿಡಾವ ಅದನ್ನೆಲ್ಲ ಮೇಸ್ಕೊಳವ. ಮೇಸ್ಕೊಂಡ ಮತ್ತೆ ಹೊತ್ಕೊಳವ್ರಿ, ಮತ್ತೆ ಮನೆಗೆ ಬರಾವ. ಅಂದ್ರೇನು, ಆ ಕರ ಎಲ್ಲಿಂದ ಬಂದು ಮೇದೈತಿ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದ್ರಿ. ಅದು ಒಟ್ಟ ಗೊತ್ತು. ಹೆಜ್ಜೆ ನೋಡವ್ರು ನೀವು, ಎತ್ತಾಗಿಂದ ಬಂತು ಈ ಕಡೆ ಈ ಮಗ್ಗಲ್ ಹೊಲ ಅಕ್ಕಿ ಹೊಲ್ದಾಗಿದ್ದ ಬತ್ತನು ಅಂತ ಅಚ್ಚಿಗಟ್ಟು ನೋಡೋದು, ಈ ಹೊಲ್ದಾಗ ನೋಡೋದು, ಎಡಕ ಬಲಕ ಅಲ್ರಿ, ಒಟ್ಟು ನಟ್ ನಡು ಮತ್ತೆ ಗಪ್ಪ ಆಗಿಬಿಡುದ್ರಿ ಅದು. ಹಿಂಗವ ಬರಾವ್ರಿ, ಮೇಸ್ಗೊಳವ, ಹೋಗಾವ, ಬರಾವ. 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು ರೀ. ಅದು ಎಮ್ಮೆ ಹೆಂಗಾಗಿರ್ಬಾರ್ದ್ರಿ, ಹೊತ್ಗೊಳವ, ಬರಾವ, ಇಳಸಾವ, ಹೋಗಾವ. ಆ ಹೊಲದ ಮಾಲಕ ಇಷ್ಟಿಷ್ಟು ಅಗಲು ಹೆಜ್ಜೆ ಮೂಡಿದ್ದು ಏನು ಆಶ್ಚರ್ಯ ಆಗಿರ್ಬೇಕಿದು ಅಂತೇಳಿ ಗಾಬಾಗಿ ಒಂದು ದಿನ ಗಿಡದಾಗ, ಹೊಲದ ನಟ್ ನೋಡು ಗಿಡದಾಗ ಬಂದು ಕೂತ್ರಿ. ಹೊಲದ ಮಾಲಕ್ ಪರೀಕ್ಷೆ ಮಾಡ್ಬೇಕಂತೇಳಿ ಬಂದು ಕೂತ. ಒಂದು ಸ್ವಲ್ಪ ಬೆಳದಿಂಗಳಿತ್ತು, 12 ಗಂಟೆ ಆತು. ಇವು ಎಮ್ಮಿ ಹೊತ್ಕೊಂಡು ಬಂದು ಅಲ್ಲಿ ಇಳಿಸಿದ್ರಿ. ಇಳಿಸಿ ಅರ್ಧ ಗಂಟೆ ಮೇಯ್ಸಿದ. ಮತ್ತ ಎಮ್ಮಿ ಹಿಂಗೆ ಹೊಳ್ಳಿ ಹೊತ್ಕೊಂಡ್ರಿ. ಹೊತ್ಕೊಳಕ ಅವ್ನು ಟಣ್ ಅಂತ ಜಿಗದ ಬಂದು ಅವನ ಕೈ ಹಿಡಿದ್ರಿ. ಅವ್ನು ಎಮ್ಮಿ ಕೆಳಗೆ ಇಳಿಸಿದ್ರಿ. ಅವ್ನು ಓಡ್ಬೇಕಂದ. ಓಡಬೇಡ ತಮ್ಮ, ನಿನ್ನ ಹೊಡೆಯಂಗಿಲ್ಲ, ನಿನ್ನ ಬಡಿಯಂಗಿಲ್ಲ, ಈ ನಿನ್ನ ಸಾಹಸಕ್ಕೆ ನಾ ಮೆಚ್ಚಿನ ಅಂದವ. ಎಮ್ಮೆ ಎಷ್ಟಾಗಿತ್ರಿ? 3 ವರ್ಷಕ್ಕೆ ಕ್ವಿಂಟಲ್. 3 ವರ್ಷದ ಎಮ್ಮೆ ಏಟಾಗಿತ್ರಿ? 3-4 ಕ್ವಿಂಟಲ್ ಆಗಿತ್ರಿ ಅದು. ಅವ ಅಂದು ಹೊಲದ ಮಾಲಕ, ಅಲ್ಲೋ ಏನು ಮನುಷ್ಯ ಓದಿಯೋ ಏನದಿ ಅಂದವ. ಹ್ಯಾಂಗ ಇಷ್ಟು 4 ಕ್ವಿಂಟಲ್ ಎಮ್ಮಿ ಹೊತ್ತುಕೊಂಡು ಬರುವಂಥ ಶಕ್ತಿ ನಿನಗೆ ಎಲ್ಲಿಂದ ಬಂತೋ ಇದಂತ ಕೇಳಿದವ. ಅವ ಅಂದ, ಮಾಲಕ, ಎಮ್ಮೆ ಮಾಲಕ, ಯಪ್ಪ ಅದೇನು ನನಗೆ ಗೊತ್ತಿಲ್ರಿ, ಅದು ಒಂದಿಷ್ಟು ಒಂದು ವರ್ಷದ ಕರ ಇದ್ದಾಗ ನಾವು ಹೊತ್ಕೊಂಡು ಬರೋದು, ಇಳಿಸೋದು, ಹೊತ್ಕೊಂಡು ಬರೋದು, ಮಂದಿ ಹೊಲ ಮೇಯಿಸೋದು ಹಿಂಗೆ ಮಾಡೀನ್ರಿ. ಅದು ಹೆಂಗೆ ಅದು ಒಂದೊಂದು ಕಿಲೋ ಎರಡೆರಡು ಕಿಲೋ ಹೆಚ್ಚು ಹೋಗ್ಯ ಹಾಕೋತ ಹೋಗ್ಯದ, ಆ ಶಕ್ತಿ ನನ್ನಂತೇಳಿ ಹೆಚ್ಚು ಹಾಕೋತ ಹೋಗ್ಯದ್ರಿ, ನನಗೆ ಗೊತ್ತಿಲ್ಲ ಅಂದಂತ ನೋಡಿ. ಇದಕ್ಕೆ ಸಾಧನ ಅಂತ ಕರೀತಾರೆ, ಇದಕ್ಕೆ ಸಾಧನೆ ಅಂತ ಕರೀತಾರೆ. ಮತ್ತು ನಿಮ್ಮ ಮಕ್ಕಳಿಗೆ ಏನಾರ ಕುಸ್ತಿ ಇಡೋರಿ ಖಜೂರಿ ಮತ್ತು ಏನು ಹಾಲ ತಿನ್ನಿಸಿ ಎಲ್ಲ ಮೇಸ್ತಿರಲ್ರಿ, ಅದು ಅವ್ರು ಸುಮ್ಮ ಮುಂಡು ಮಕ್ಕೊಂಡ್ರಲ್ಲ, ಅದನ್ನ ಎತ್ತಬೇಕು ಎತ್ತಬೇಕು, ಅದನ್ನ ದಿನ ಆಟ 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 ಸಾಧನಾದ ಮ್ಯಾಲ ಒಂದು ದಿನ ಹೆಂಗೆ ಕುಸ್ತಿ ಪಟು ಆಗುತ್ತಾನೆಯೋ ಹಂಗೆ ಇದರಲ್ಲಿಯೂ ಸಾಧನ ಅದ ರೀ. ಈ ಪೆಟ್ಟಿಗೆ ನಾನು ಸಾರಿಗಮ ಪದನಿಸ ಬಾರ್ಸಾಕ 3 ತಿಂಗಳು ಗುದ್ದಾಡಿ, ನಾನು ಒಂದು ದಿನ ಬರಲಿಲ್ಲ ನನಗೆ. ಮತ್ತು ಇವ್ರು ಸಿಗುದ ನಮಗೆ ಈ ಶ್ರಾವಣದಾಗ ಸಿಗವ್ರೆ. ಅಜ್ಜ ಅವ್ರ ಹೇಳ್ತೀನಿ ಬರ್ರಿ ಅಂದ್ರೆ ಅನುಷ ಮಾನ್ಯ ಅಂತ ಒಂದು ದಿನ ಬಂದು ಕೂತೇನ್ರಿ. ಮುಗೀತಿ ದಿನ ಏಳು ನಾಷ್ಟ 4 ಊಟ, ಅದು ಒಟ್ಟು ಬಂದು ಬಂತಿರ್.